ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್‌ಪ್ರೆಸ್‌ಗೆ ಸ್ವಾಗತ. ಇವತ್ತು ಕಾಂಗ್ರೆಸ್ನ ವಿಜಯಪುರ ನಗರದಲ್ಲಿ ಏನು ಜಿಲ್ಲಾಧಿಕಾರಿ ಕಚೇರಿ ಹತ್ರ ಏನು ಈ ಕಡೆ ನೀವು ನೋಡ್ತಾ ಇದ್ದೀರಾ, ಏನು ಪ್ರತಿಭಟನೆಯನ್ನು ಮಾಡಿದ್ರು. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ಖಂಡಿಸಿ ವಿಜಯಪುರ ಜಿಲ್ಲಾ ಯೂತ್ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಮೊಯಿನ್ ಶೇಖ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವರಿಗೆ ಕೇಳೋಣ. ಮೊಯಿನ್ ಶೇಖ್ ಅವರೇ, ನಮಸ್ತೆ. ನಮಸ್ಕಾರ ನಿಮಗೆ.
ನಮಸ್ಕಾರ ಸರ್.
ಸರ್, ಈಗ ತಾವು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ರಿ.
ಹೌದು ರೀ.
ಈ ಪ್ರತಿಭಟನೆ ಎದಕ್ಕೆ ಮಾಡಿದ್ರಿ ಸರ್?
ಇದು ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರ ಏನು ಪದೇ ಪದೇ 10 ವರ್ಷದಿಂದ ಏನು ಪದೇ ಪದೇ ಬೆಲೆ ಏರಿಕೆ ಮಾಡ್ಲಕತ್ತಾರ ಅವರು. ಗ್ಯಾಸ್, ಪೆಟ್ರೋಲ್, ಡೀಸೆಲ್, ಅಕ್ಕಿ, ಆಯಿಲ್ ಪದೇ ಪದೇ ಇದೇ ಮಾಡ್ಲಕತ್ತಾರ ಸರ್ ಅವರು. ಅದರ ಸಂಬಂಧ ನಾವು ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ಲಕತ್ತೀವಿ.
ಈ ಬೆಲೆ ಏರಿಕೆ ಕೂಡ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಅವರು ಮಾಡಿದಾರಲ್ಲ, ಇದಕ್ಕೇನು ಹೇಳ್ತೀರಿ ನೀವು?
10 ವರ್ಷದಿಂದ ನಾವು ಮಾಡ್ಲಕತ್ತಿಲ್ಲ ಸರ್. ಅವ್ರೇನು ಪ್ರಾಮಿಸ್ ಮಾಡಿದ್ರು ನಮ್ಗೆ, ಗ್ಯಾಸ್ ಫ್ರೀ ಕೊಡ್ತಿದ್ದಂತಿದ್ರು, ಪ್ರತಿ ವರ್ಷ 2 ಕೋಟಿ ಜಾಬ್ ಕೊಡ್ತಿದ್ದಂತಿದ್ರು, ಪ್ರತಿ ಮಂದಿಗೆ 15 ಲಕ್ಷ ರೂಪಾಯಿ ಅಕೌಂಟ್ನಾಗ
ಅಕೌಂಟಿಗೆ ಹಾಕ್ತೀನಿ ಅಂತಕ್ಕಂಥದ್ದು ಜುಮ್ಲಾ ಅಂತ ಹೇಳ್ತಾರೆ.
ಈ ತನ ಹಾಕಿಲ್ರಿ ಸರ್. ಮತ್ತು ನಮ್ಮ ಕಡೆ ಅವರು 15 ಲಕ್ಷ ಮೇಲೆ ತಗೊಂಡಾರೆ ಸರ್.
ಅಂದರೆ ಅದು ಟ್ಯಾಕ್ಸ್ ಮುಖಾಂತರ 15 ಲಕ್ಷದ ಮೇಲೆ ತಗೊಂಡಿದ್ದಾರೆ.
ಟ್ಯಾಕ್ಸ್ ಮತ್ತು ಪದೇ ಪದೇ ಇದು ಏನು ಗ್ಯಾಸ್ ಮತ್ತು ಪೆಟ್ರೋಲ್, ಡೀಸೆಲ್ ಹೈಕ್ ಮಾಡ್ಲಕತ್ತೇನಿಲ್ಲ ಸರ್. 10 ಲಕ್ಷ ಜಾಸ್ತಿ ತೊಗೊಂಡಾರೆ ನಮ್ಮ ಪ್ರತಿ ಮಂದಿ ಕಡೆ ಅವರು.
ಅಂದರೆ ಇದು ಶ್ರೀಮಂತರ ಸರ್ಕಾರನ, ಬಡವರ ಸರ್ಕಾರನ ನೀವು ಅನ್ನೋ ಪ್ರಕಾರ?
ನೀವು ವಿಚಾರ ಮಾಡಿರಿ, ನೀವು ಹೇಳ್ರಿ.
ಅಂದರೆ ಇದು ನಮ್ಮ ಮೇಲೆ ಬಿಟ್ಟಿರ್ತಕ್ಕಂಥದ್ದು ಏನಂದರೆ, ಇದು ಬಡವರ ಸರ್ಕಾರ ಅಲ್ಲ, ಶ್ರೀಮಂತರ ಸರ್ಕಾರ ಅಂತಕ್ಕಂಥದ್ದು ಒಂದು ದೃಷ್ಟಿಕೋನದಲ್ಲಿ ಹೇಳ್ತಾ ಇದ್ದಾರೆ. ಈಗ ಮುಂದಿನ ನಿಮ್ಮ ಈ ಪ್ರತಿಭಟನೆ ಯಾವ ರೀತಿ ಮುಂದೆ ಇದೇ ರೀತಿ ಸರ್ಕಾರ ಬೆಲೆ ಏರಿಕೆ ಮಾಡಿದ್ರೆ ನಿಮ್ಮ ಮುಂದಿನ ನಡೆ ಏನು ಸರ್?
ಸರ್, ನಾವು ಬಡವ್ರ ಜೊತೆ ಅದೀರಿ. ಯಾವಾಗ ತನ ಅದು ಕಡಿಮೆ ಆಗಂಗಿಲ್ಲ, ಅವ್ರ ಜೊತೆ ನಾವು ಇರ್ತೀವಿ. ನಾವು ಹಿಂಗೆ ಪ್ರೊಟೆಸ್ಟ್ ಮಾಡ್ತೀರಿ, ಪೂರ್ತಿ ದೇಶನಾಗ ಹಿಂಗೆ ನಾವು ಪ್ರೊಟೆಸ್ಟ್ ಮಾಡೋದು. ಯಾವ ಪುವರ್ ಫ್ಯಾಮಿಲಿ ಜೊತೆ ನಾವು ಯಾವಾಗ ಇರ್ತೀವಿ.
ಆಯ್ತು. ಈಗ ಯೂತ್ ಆಗಿದ್ದೀರಿ, ವಿಜಯಪುರದಲ್ಲಿ ನೀವು ಕೂಡ ಹೊಸದಾಗಿ ಬಂದಿದ್ದೀರಿ. ಈ ಬೆಲೆ ಏರಿಕೆ ನೀತಿಯನ್ನು ವಿಜಯಪುರ ಜಿಲ್ಲೆಯಾದ್ಯಂತ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಲಿ, ಬಡವರಿಗಾಗಲಿ ಯಾವ ರೀತಿ ತಿಳಿಸ್ತೀರಿ?
ಸರ್, ಭಾಳ ಕಷ್ಟ ಆಯ್ತು ರೀ ಇವಾಗ. ಈಗ ಇದು ಫ್ಯಾಮಿಲಿ ಹೆಂಗೆ ನಡೆಸ್ಬೇಕ್ರಿ? ಪುವರ್ ಫ್ಯಾಮಿಲಿಗೆ ಕೇಳ್ರಿ ಸರ್.
ಹೆಂಗೆ ಕುಟುಂಬ ನಿರ್ವಹಣೆ ಮಾಡಬೇಕು ಅಂತ?
ಹೌದು ರೀ. ಭಾಳ ಅಂದ್ರೆ ಭಾಳ ತೊಂದರೆ ಕೊಡ್ಲಕತ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು. ಇದು ಮೈಂಡ್ ಡೈವರ್ಟ್ ಮಾಡ್ಲಿಕ್ಕೆ ಅಜೆಂಡಾನೇ ಬೇರೆ ಮಾಡಿಬಿಡ್ತಾರೆ. ಮುಸ್ಲಿಂ ಹಿಂದೂ ಪ್ರೈಸ್ ಆಗಿ ಮಾಡ್ತಾರೆ. ಮತ್ತು ಏನಂದ್ರೆ ಎಜೆಂಡಾ BJP ಯಾವ್ದು ಶಾಸಕ ಮುಸ್ಲಿಂ ಹಿಂದೂ ಮಾತಾಡ್ಬಿಡ್ತಾರೆ, ಅದು ಡೈವರ್ಟ್ ಮಾಡಿಬಿಡ್ತಾರೆ.
ಡೈವರ್ಟ್.
ಹಿಂಗೈತೆ ಎಜೆಂಡಾ.
ಈಗ ವಿಜಯಪುರ ಜಿಲ್ಲೆಯಾದ್ಯಂತ ನೀವು ಯುವಕರಿಗೆ ಏನು ಹೇಳಕ್ ಬಯಸ್ತೀರಿ?
BJP ಸರ್ಕಾರ ವಿರುದ್ಧ ಮಾಡ್ರಿ, ಕಾಂಗ್ರೆಸ್ ಮತ್ತು ಬಡವ್ರ ಜೊತೆ ಇರ್ರಿ, ಸಪೋರ್ಟ್ ಮಾಡ್ರಿ, ಒಗ್ಗಟ್ಟಾಗಿರ್ರಿ, ನಾವು ಸಕ್ಸಸ್ ಆಗೇ ಆಗ್ತೀರಿ.
ತುಂಬ ಮಾತನಾಡೋದು ವಿರಳ. ಜಿಲ್ಲಾ ಯೂತ್ ಪ್ರೆಸಿಡೆಂಟು ಮೋಯಿನ್ ಶೇಖ್ ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿರಿ ಮತ್ತು ವಿಜಯಪುರ ಜಿಲ್ಲೆಯಾದ್ಯಂತ ಏನು ಬೆಲೆ ಏರಿಕೆ ನೀತಿಯನ್ನು ಖಂಡಿಸಬೇಕಾಗಿದೆ. ಇದು ಬಡವರ ಪರವಾಗಿ ಇರ್ತಕ್ಕಂಥ ಸರ್ಕಾರ ಅಲ್ಲ. ಹಾಗಾಗಿ ಈ ಸರ್ಕಾರದ ವಿರುದ್ಧ ನಾವು ನಿರಂತರ ಪ್ರೊಟೆಸ್ಟ್ಗಳನ್ನು ಮಾಡ್ತಾನೆ ಇರ್ತೇವೆ ಅಂತ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಯಾವ ರೀತಿ ಇವರು ಹೋರಾಟಗಳನ್ನು ಮಾಡ್ತಾರೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ತಮ್ಮ ಪಕ್ಷದ ಮುಖಾಂತರ ಯಾವ ರೀತಿ ತೋರಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.